Hi friends, good morning friends. ಇವತ್ತು ಎಂಬ್ರಾಯ್ಡರಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊನ್ನೆ ವಿಡಿಯೋನಲ್ಲಿ ತೋರಿಸಿದ್ದೀನಿ ಪಾರ್ಟ್ ಒನ್ನಲ್ಲಿ. ಈಗ ಪಾರ್ಟ್ ಟೂನಲ್ಲಿ ಸ್ಲೀವ್ ಜಾಯಿನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ.
ನೋಡಿ, ಸ್ಲೀವ್ ಬಂದು ಈ ಥರ ಇರುತ್ತೆ. ಇದು ಸೈಡಲ್ಲಿ ಪೀಸ್ ಕಡಿಮೆ ಇರೋದ್ರಿಂದ ಇಲ್ಲಿ ಪೀಸ್ನ ಜಾಯಿನ್ ಮಾಡ್ಕೋಬೇಕು. ನಾಲ್ಕು ಕಡೆ ಜಾಯಿನ್ ಮಾಡ್ಕೋಬೇಕು, ಎರಡು ಕಡೆ ಒಂದು ಸ್ಲೀವ್ಗೆ ಎರಡು ಕಡೆ ಜಾಯಿನ್ ಮಾಡ್ಕೋಬೇಕು. ನೋಡಿ, ಈ ಕಡೆ ಈ ಕಡೆ ಎರಡು ಸ್ಲೀವ್ಗೂ ಜಾಯಿನ್ ಮಾಡ್ಕೋಬೇಕು. ಹಾಗೆ ಲೈನಿಂಗು ಅಷ್ಟೇ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಇದೆ, ಇದಕ್ಕೂ ಕೂಡ ಪೀಸ್ನ ಜಾಯಿನ್ ಮಾಡ್ಕೋಬೇಕು. ಅಷ್ಟು ಲೈನಿಂಗ್ಗೆ ನಾವು ಇಲ್ಲಿ ಸೈಡಲ್ಲಿ ಸ್ವಲ್ಪ ಪೀಸ್ ಕಡಿಮೆ ಇದೆಯಲ್ವಾ, ಇದಕ್ಕೆ ಸ್ವಲ್ಪ ಪೀಸ್ನ ಜಾಯಿನ್ ಮಾಡ್ಕೊಂಡ್ಬಿಡೋಣ. ಈ ಥರ ಪೀಸ್ನ ಜಾಯಿನ್ ಮಾಡ್ಕೋಬೇಕು. ಸೇಮ್ ಸೇಮ್ ಇದೇ ಥರ ಈ ಸ್ಲೀವ್ಗೂ ಪೀಸ್ನ ಜಾಯಿನ್ ಮಾಡ್ಕೋಬೇಕು. ಈಗ ಕಟ್ ಮಾಡಿರೋ ಅಂಥದ್ದು ಈ ಪೀಸ್ನ ಇದ್ರ ಮೇಲೆ ಇಕ್ಬಿಟ್ಟು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಈಗ ಇಷ್ಟ ಆದಮೇಲೆ ಈ ಸ್ಲೀವಲ್ಲಿ ವರ್ಕ್ ಡಿಸೈನ್ ಎಲ್ಲಿವರೆಗೂ ಇದೆ ಇದನ್ನು ನೋಡಿಕೊಂಡು ಇಲ್ಲಿ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಕ್ರಾಸ್ ಬಂದುಬಿಡುತ್ತಲ್ವಾ ಸ್ಟಿಚಿಂಗ್ ಮಾಡೋ ಅಷ್ಟರಲ್ಲಿ, ಅದಕ್ಕೆ. ಹಾಗೆ ಇದರಲ್ಲೂ ಅಷ್ಟೇ ಇಲ್ಲಿ ಮಧ್ಯಕ್ಕೆ ಒಂದು ಈ ಥರ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈಗ ಸ್ಲೀವಲ್ಲಿ ಇಲ್ಲಿ ಮಾರ್ಕ್ ಮಾಡಿದ್ವಿ, ಈ ಪೀಸಲ್ಲಿ ಇಲ್ಲಿ ಮಾರ್ಕ್ ಮಾಡಿದ್ವಿ, ಇದರಲ್ಲಿ ಇಲ್ಲಿ ಮಾರ್ಕ್ ಮಾಡಿದ್ವಿ. ಸೇಮ್ ಎರಡು ಒಂದತ್ರ ಈ ರೀತಿ ಇಟ್ಕೊಂಡು ಇಲ್ಲಿ ಒಂದು ಹಾಫ್ ಇಂಚಷ್ಟು ಸ್ಟಿಚ್ ಮಾಡ್ಕೋಬೇಕು.
ಈಗ ಇದನ್ನು ಈ ಥರ ಉಲ್ಟಾನಲ್ಲಿ ತಗೊಂಡು ಈ ಕಟ್ ವರ್ಕ್ ಶೇಪ್ ಏನಿದೆ ಇದ್ರ ಪಕ್ಕದಲ್ಲೇ ಒಂದು ಸ್ಟಿಚ್ ಹಾಕ್ಕೋಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈ ಮಧ್ಯದಲ್ಲಿ ಏನು ಕರ್ವಿದೆ ಈ ಕಾರ್ನರಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಈ ಥರ ತಗೊಂಡು ನೋಡಿ, ಈ ಶೇಪ್ ಈ ಥರ ಒಳಗಡೆ ಲೈನಿಂಗ್ನ ಈ ರೀತಿ ಒಳಗಡೆ ತಳ್ಕೊಂಡು ಇಲ್ಲಿ ಸೀದಾ ಮೇಲೆ ಒಂದು ಸ್ಟಿಚ್ ಹಾಕ್ಕೋಬೇಕು. ಈಗ ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ನೋಡಿ, ಈ ಕಡೆ ಒಂದು ಸ್ವಲ್ಪ ಪೀಸ್ ಕಡಿಮೆ ಇದೆಯಲ್ವ, ಇದಕ್ಕೆ ಪೀಸ್ನ ಜಾಯಿನ್ ಮಾಡಬೇಕು. ನೋಡಿ, ಈಗ ಇಲ್ಲಿ ಪೀಸ್ ಕಡಿಮೆ ಇದೆಯಲ್ವ, ಇದಕ್ಕೆ ಪೀಸ್ನ ಜಾಯಿನ್ ಮಾಡ್ಕೊತೀನಿ. ಇದು ಫಸ್ಟೇನು ಮಾಡ್ಕೋಬೋದು. ಈಗ ಈ ಥರ ತಗೊಂಡು ಸೀದಾ ಮೇಲೆ ಒಂದು ಸ್ಟಿಚ್ ಹಾಕ್ಕೋಬೇಕು. ಈಗ ಮೇನ್ ಪೀಸ್ಗೆ ಈ ಲೈನಿಂಗ್ ಪೀಸ್ನ ಪೂರ್ತಿಯಾಗಿ ಜಾಯಿನ್ ಮಾಡ್ಕೋಬೇಕು. ಇಲ್ಲಿ ಪೂರ್ತಿಯಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಈ ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡ್ಕೋಬೇಕು. ಈಗ ಸ್ಲೀವ್ ರೆಡಿ ಆಯಿತು. ಸೇಮ್ ಇದೇ ಥರನೇ ಇನ್ನೊಂದು ಸ್ಲೀವ್ನೂ ಸ್ಟಿಚ್ ಮಾಡ್ಕೋಬೇಕು.
ಎರಡು ಸ್ಲೀವ್ಗೂ ಲೈನಿಂಗ್ ಜಾಯಿಂಟ್ ಆಯಿತು. ಈಗ ಸ್ಲೀವ್ನ ಜಾಯಿನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಬ್ಯಾಕ್ ಪಾರ್ಟ್ದು ಈ ರೀತಿ ಇಟ್ಕೊಂಡು ನೋಡಿ. ಈಗ ಫ್ರಂಟ್ ಪಾರ್ಟಲ್ಲಿ ನಾವು ಇಂಟು ಮಾರ್ಕು ಮತ್ತು ಕಚ್ ಹಾಕ್ಕೊಂಡಿರ್ತೀವಲ್ಲ, ಇದು ಫ್ರಂಟ್ ಪಾರ್ಟ್ಗೆ ಬರಬೇಕು, ಇದು ಬ್ಯಾಕ್ ಪಾರ್ಟ್ಗೆ ಬರಬೇಕು. ಇದು ನೋಡಿಕೊಂಡು ಹಾಗೆ ಇಲ್ಲಿ ಮಧ್ಯಕ್ಕೆ ಒಂದು ಟಕ್ಸ್ ಇಟ್ಕೊಂಡಿರ್ತೀವಿ, ಇದನ್ನು ಇದ್ರ ಮೇಲೆ ಕೂರಿಸ್ಬಿಟ್ಟು ಜಾಯಿನ್ ಮಾಡಬೇಕು. ನೋಡಿ ಈ ಲೈ ನೋಡಿ ಈಗ ಈ ಸ್ಲೀವ್ದು ಏನಿದೆ ಈ ರೀತಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ಕೋಬೇಕು. ಈಗ ಮತ್ತೆ ಇಲ್ಲಿಂದನೇ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈಗ ಈ ಪಾರ್ಟ್ನ ಈ ರೀತಿ ಕೈಯಲ್ಲಿ ಈ ರೀತಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ಕೊತ ಬರಬೇಕು. ಇದಕ್ಕೆ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ಕೋಬೇಕು, ಅಂದರೆ ಡಬ್ಬಲ್ಲು. ಒಂದು ಸರಿ ಜಾಯಿನ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ಒಂದು ಸ್ಟಿಚ್ ಹಾಕ್ಕೋಬೇಕು. ಈಗ ಈ ರೀತಿ ತಗೊಂಡು ಈ ಸೈಡಲ್ಲಿ ಎಕ್ಸ್ಟ್ರಾ ಪೀಸ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಈಗ ಇದನ್ನು ಈ ರೀತಿ ಇಟ್ಕೊಂಡು ಸೈಡಲ್ಲಿ ಜಾಯಿನ್ ಮಾಡ್ಕೋಬೇಕು. ಎರಡೂ ಈ ಥರ ಉಲ್ಟಾನಲ್ಲಿ ಒಂದು ಸ್ಟಿಚ್ ಹಾಕ್ಕೋಬೇಕು. ಇಲ್ಲಿ ಓವರ್ಲಾಕ್ ಮಾಡೋ ಹಂಗಿದ್ರೆ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಿಕೊಂಡು ಮತ್ತೆ ಇಲ್ಲಿ ಸ್ಟಿಚ್ ಮಾಡಿಕೊಂಡು ಇದನ್ನು ಓವರ್ಲಾಕ್ ಮಾಡಿಕೊಂಡು ಆಮೇಲೆ ಸೈಡಲ್ಲಿ ಸ್ಟಿಚಸ್ ಹಾಕಬೇಕು. ಈಗ ಸೇಮ್ ಇದೇ ಥರ ಈ ಕಡೆನೂ ಸ್ಲೀವ್ನ ಜಾಯಿನ್ ಮಾಡ್ಕೊತೀನಿ. ನೋಡಿ ಈಗ ಸ್ಲೀವ್ ಜಾಯಿನ್ ಮಾಡಿಕೊಂಡು ಹಾಗೆ ಓವರ್ಲಾಕ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಸೈಡಲ್ಲಿ ಸ್ಟಿಚಸ್ ಹಾಕ್ತೀನಿ. ಈಗ ಸ್ಲೀವ್ ರೌಂಡ್ ಎಷ್ಟಿದೆ ಅಂತ ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು.
ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ನೋಡಿ, ಇಲ್ಲಿ ಶೋಲ್ಡರ್ ಹತ್ರ ಈ ರೀತಿ ಇಟ್ಕೊಂಡು ಮತ್ತು ಇಲ್ಲಿ ಸ್ಟಿಚ್ ಎಲ್ಲಿಗಿದೆ ಅಂತ ನೋಡಿಕೊಂಡು ಮತ್ತು ಈ ಬ್ಲೌಸಲ್ಲೂ ಈ ರೀತಿ ಇಟ್ಕೊಂಡು ಎಲ್ಲಿ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲಿಗೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ ಸ್ಟಿಚ್ ಆಗಬೇಕು. ಈಗ ಇದನ್ನು ಈ ರೀತಿ ಹಾಗೆ ಉಲ್ಟಾ ಮಾಡಿಕೊಂಡು ನಮಗೆ ಎಷ್ಟು ಸ್ಟಿಚ್ ಬೇಕೋ ಅಷ್ಟನ್ನು ಹಾಕ್ಬೋದು. ನಾನಿಲ್ಲಿ ಸೈಡಲ್ಲಿ ನಾಲ್ಕು ಸ್ಟಿಚ್ ಹಾಕ್ತೀನಿ. ಹಾಗೆ ಇಲ್ಲಿ ರಫ್ ಮಾಡ್ಕೋಬೇಕು, ಈ ಕೊನೆಯಲ್ಲಿ ಮತ್ತು ಈ ಕಡೆ ಕೊನೆಯಲ್ಲಿ ರಫ್ ಮಾಡ್ಕೋಬೇಕು. ನೋಡಿ, ಈಗ ಸ್ಟಿಚ್ ಮಾಡಿದ್ದಾಯಿತು. ಸೇಮ್ ಇದೇ ಥರ ಈ ಕಡೆನೂ ಸ್ಟಿಚ್ ಮಾಡ್ಕೋಬೇಕು. ಈಗ ಸೈಡ್ ಜಾಯಿಂಟ್ ಆದಮೇಲೆ ಅಳತೆ ಬ್ಲೌಸ್ ತಗೊಂಡು ಸೊಂಟದ ಸುತ್ತಳತೆ ನೋಡ್ಕೋಬೇಕಾಗುತ್ತೆ, ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಅಕಸ್ಮಾತಾಗಿ ಏನಾದರೂ ಸ್ವಲ್ಪ ಲೂಸ್ ಇತ್ತು ಅಂದರೆ ಒಂದು ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಇದು ಒಂದು ಅರ್ಧ ಇಂಚಷ್ಟು ಇದು ಜಾಸ್ತಿ ಇದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಸ್ಟಿಚ್ ಮಾಡ್ಕೊತೀನಿ. ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇನ್ನೊಂದು ಕಾಲು ಇಂಚಷ್ಟು ನಾನು ಸ್ಟಿಚ್ ಮಾಡಿದ್ರೆ ಸರಿ ಹೋಗುತ್ತೆ. ಈಗ ನೋಡಿ, ಕರೆಕ್ಟಾಗಿದೆ. ಈ ರೀತಿ ಸೊಂಟದ ಸುತ್ತಳತೆನ ಈ ರೀತಿ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿದೆಯಾ ಇಲ್ವಾ ಅಂತ. ನೋಡಿ, ಕರೆಕ್ಟಾಗಿದೆ ಈಗ. ಫ್ರೆಂಡ್ಸ್ ನೋಡಿ, ಈಗ ಈ ಬ್ಲೌಸ್ ರೆಡಿ ಆಯಿತು. Embroidery blouse cutting and stitching ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ ಅಂದ್ಕೋತೀನಿ. ಇನ್ನು ಇದಕ್ಕೆ ಈ ಡೋರಿನ ಒಂದು ಸ್ಟಿಚ್ ಮಾಡಿದ್ರೆ ಇನ್ನು ಪೂರ್ತಿ ಬ್ಲೌಸ್ ರೆಡಿ ಆಯಿತು. ಫ್ರೆಂಡ್ಸ್ ನೋಡಿದ್ರಲ್ಲ, ಎಂಬ್ರಾಯ್ಡರಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವೀಡಿಯೋನಲ್ಲಿ ಸಿಗೋಣ.